ಹಾಯ್ ನಮಸ್ಕಾರ, welcome to Tulaja kitchen channel. ಇವತ್ತಿನ ರೆಸಿಪಿ ಹೂಕೋಸಿನ ಕಬಾಬ್ ರೆಸಿಪಿ ಇರುತ್ತೆ. ಹೂಕೋಸಿನ ಕಬಾಬ್ ರೆಸಿಪಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು. ಇದನ್ನು ನೀವು ಸಾಯಂಕಾಲ ಟೀ ಜೊತೆಗೆ ಸ್ನ್ಯಾಕ್ಸ್ ಆಗಿ ತಿನ್ಬೋದು, ಅಥವಾ ಊಟದ ಜೊತೆಗೆ ನೆನೆಸ್ಕೊಳ್ಳೋಕೆ ಕೂಡ ಇದನ್ನು ಸೈಡ್ ಡಿಶ್ ಆಗಿ ಮಾಡ್ಕೋಬೋದು, ಅಥವಾ ನೀವು ಹಬ್ಬದಲ್ಲಿ ಮತ್ತೆ ನೆಂಟರು ಬಂದಾಗ ಕೂಡ ಇದನ್ನು ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಹೂಕೋಸನ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ನಿಮಗೆ ಮಾಡಿ ತೋರ್ಸಕ್ಕಂತ ಸ್ವಲ್ಪ ಮಾಡ್ತಾ ಇರೋದು. ಇಲ್ಲಿ ನೀರು ಕಾಯಕ್ಕಿಟ್ಟಿದ್ದೆ ಮುಂಚೆನೆ, ನೀರು ಕುದೀತಾ ಇದೆಯಲ್ವ, ಕುದಿಯೋ ನೀರಿಗೆ ನಾನಿವಾಗ ಹೂಕೋಸನ್ನ ಹಾಕಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಅರಿಶಿಣನ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನೀವಿಲ್ಲಿ ಉಪ್ಪು ಕೂಡ ಹಾಕ್ಕೋಬೇಕು. ಉಪ್ಪು ಅರಿಶಿನ ಹಾಕ್ಕೊಂಡು ಬಿಸಿನೀರಲ್ಲಿ ಇದನ್ನು ನೀಟಾಗಿ ನೀವು ತೊಳ್ಕೊಬೇಕು. ಎರಡನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ತೊಳ್ಕೊಳ್ಳಿ. ಈ ರೀತಿ ಬಿಸಿನೀರಲ್ಲಿ ತೊಳ್ಕೊಳ್ಳೋದ್ರಿಂದ ಅದರಲ್ಲಿ ಹುಳ ಇರುತ್ತಲ್ಲ, ಅದೆಲ್ಲ ಆಚೆ ಬರುತ್ತೆ, ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಯಾವುದೇ ಒಂದು ಹೂಕೋಸಿಂದ ರೆಸಿಪಿ ಮಾಡ್ತೀರಿ ಅಂದರೆ ನೀವು ಈ ರೀತಿಯೇ ಕ್ಲೀನ್ ಮಾಡ್ಕೋಬೇಕು. ತುಂಬ ಹೊತ್ತು ಬೇಯಿಸ್ಕೊಳ್ಳೋದೇನು ಬೇಡ. ಈ ರೀತಿ ಬಿಸಿನೀರಲ್ಲಿ ಹಾಕಿ ಕೆಳಗಡೆ ಮೇಲ್ಗಡೆ ಈ ರೀತಿ ಎಲ್ಲ ಮಿಕ್ಸ್ ಮಾಡಿದ್ರೆ ಎಲ್ಲವನ್ನು ನೀಟಾಗಿ ಅದು ಹೂಕೋಸು ಅನ್ನೋದು ನೀಟಾಗಿ ಕ್ಲೀನ್ ಆಗುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ನನಗೆ ಎಲ್ಲ ಕ್ಲೀನಾಗಿದೆ, ಏನಿದೆ ಅದರಲ್ಲೆಲ್ಲ ಬಿಟ್ಕೊಂಡಿದೆ ಕೆಳಗಡೆ, ನೀವು ನೋಡ್ಬೋದು. ಹಾಗೆ ಇದನ್ನು ಇಂಥ ಜಲ್ಲುಡಿಯಲ್ಲಿ ನೀವು ಎತ್ತಿ ತೊಗೋಬೇಕು ಅದನ್ನು, ಯಾಕಂದರೆ ಬೇರೆದರಲ್ಲಿ ಎತ್ತಿ ತೊಗೊಂಡ್ರೆ ನಿಮಗೆ ನೀರು ಮತ್ತು ಸ್ವಲ್ಪ ಏನಾದರೂ ಹೊಲಸು ಉಳ್ಕೋಬೋದು. ಇದರಲ್ಲಿ ತೊಗೊಂಡ್ಬಿಟ್ರೆ ಎಲ್ಲ ಕ್ಲೀನಾಗಿ ಅದು ಕೆಳಗಡೆ ಉಳ್ಕೊಂಬಿಡುತ್ತೆ. ಹಾಗೆ ನೀರೆಲ್ಲ ನೀಟಾಗಿ ಜಾನಿಸ್ಕೊಂಡ್ಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. ಪ್ಲೇಟಿಗೆ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಹಾಗೆ ಆ ಜಲ್ಲುಡಿನ ಇಟ್ಬಿಡಿ. ಇನ್ನೊಂದು ಸ್ವಲ್ಪ ಏನಾದರೂ ಇದ್ದರೆ ಕೆಳಗಡೆ ಉಳ್ಕೊಂಬಿಡುತ್ತೆ. ಈ ರೀತಿ ಹಾಕ್ಕೊಂಡು ಎತ್ತಿಟ್ಕೊಂಡು ಇಲ್ಲೊಂದು ಕಡಾಯಿ ಇಟ್ಕೊಂಡು ಇದಕ್ಕೆ ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಕಾಯಕ್ಕಿಡೋಣ. ಎಣ್ಣೆ ಕಾಯೋವರೆಗೂ ಇಲ್ಲಿ ನಾವು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಾರ್ನ್ಫ್ಲೋರ್ ಹಿಟ್ಟು ಒಂದು 3 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಒಂದು 3 ಸ್ಪೂನು ಕಾರ್ನ್ಫ್ಲೋರ್ ಹಿಟ್ಟು, ಹಾಗೆ ಅದ್ರ ಜೊತೆಗೆ ನಾನು 2 ಸ್ಪೂನಷ್ಟು ಇಲ್ಲಿ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಿಮಗೇನಾದರೂ ಕಡಲೆ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಹಿಟ್ಟಿಲ್ಲ ಅಂದರೆ ಅಕ್ಕಿ ಹಿಟ್ಟಲ್ಲಿ ಕೂಡ ನೀವು ಇದನ್ನು ಮಾಡ್ಕೋಬೋದು. ತುಂಬಾ ಸುಲಭವಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಎರಡು ಹಾಕ್ಕೊಂಡು ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಚಿಟಿಕೆಯಷ್ಟು ಗರಂ ಮಸಾಲಾನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಇಲ್ಲಿ ಧನಿಯಾ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ನೋಡಿ ಕಸ್ತೂರಿ ಮೆಂತ್ಯನ ಹಾಕೋತಾ ಇದ್ದೀನಿ. ಹಾಗೆ ಕಲರ್ಗೆ ಅಂತ ಚಿಟಿಕೆಯಷ್ಟು ಅರಿಶಿಣನ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೂಕೋಸಿನ ಕಬಾಬ್ ಮಾಡೋಕ್ಕೆ ನಾವು ಯಾವ ರೀತಿ ಹಿಟ್ಟನ್ನ ಕಲಿಸ್ತೀನಿ ಅಂತ ಪೂರ್ತಿಯಾಗಿ ನೀವು ನೋಡ್ಕೊಳ್ಳಿ, ಯಾವ ಹದ ಬೇಕು ಅಂತ. ಈ ಹದದಲ್ಲಿ ಇದ್ದರೆ ಸಾಕಾಗತ್ತೆ. ನೋಡಿ, ಇವಾಗ ಕರೆಕ್ಟಾಗಿ ನಮಗೆ ಹಿಟ್ಟು ರೆಡಿಯಾಗಿದೆ. ಈಗ ನಾವು ಕಲಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಈ ಹಿಟ್ಟಿಗೆ ನಾವು ಇವಾಗ ಅವಾಗೆ ಬೇಯಿಸ್ಕೊಂಡಿರುವಂಥ ಹೂಕೋಸನ್ನ ಇದರಲ್ಲಿ ಹಾಕ್ಕೊಳ್ಳೋಣ. ಇದರಲ್ಲಿ ಹಾಕ್ಕೊಂಡು ನೀವು ಕೈಯಿಂದ ಕಲಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಹಿಟ್ಟೆಲ್ಲ ಕೈಗೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ರೀತಿ ನೀವು ಸ್ಪೂನಿಂದ ಅದನ್ನು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ನೀವು ಜಾಸ್ತಿ ಮಾಡ್ತೀನಿ ಅಂತ ಅನ್ನೋರಾಗಿದ್ದರೆ ನೀವು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು ನೀಟಾಗಿ ಅದನ್ನೆಲ್ಲ ಈ ರೀತಿ ನೀವು ಮಿಕ್ಸ್ ಮಾಡ್ಕೋಬೋದು.
ಇವಾಗ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಈಗ ಎಣ್ಣೆ ಕೂಡ ಕಾದಿದೆ ಕರೆಕ್ಟಾಗಿ. ಇವಾಗ ನಮಗೆ ಎಣ್ಣೆ ಕಾದಿದೆ. ಗ್ಯಾಸು ಸ್ವಲ್ಪ ಸಣ್ಣ ಇಟ್ಕೊಂಡ್ಬಿಟ್ಟು ಇದನ್ನು ಒಂದೊಂದಾಗಿ ಹಾಕಿ, ಒಟ್ಟಿಗೆ ಹಾಕಕ್ಕೆ ಹೋಗ್ಬೇಡಿ. ಒಟ್ಟಿಗೆ ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಬಿಡಿ ಬಿಡಿಯಾಗಿ ಇರಲ್ಲ. ಅದಕ್ಕೋಸ್ಕರ ಒಂದೊಂದಾಗಿ ಸ್ವಲ್ಪ ಸ್ವಲ್ಪ ಫ್ರೈ ಆದ ಮೇಲೆ ನೀವು ಒಂದೊಂದಾಗಿ ಹಾಕಿ, ಆವಾಗ ಬಿಡಿ ಬಿಡಿಯಾಗಿ ನಿಮಗೆ ಬರುತ್ತೆ. ಈಗ ನಾನು ಅದೇ ರೀತಿಯೇ ಒಂದೊಂದಾಗಿ ಹಾಕ್ತಾ ಇದ್ದೀನಿ. ಇದು ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ರೆಸಿಪಿ, ಕಲಿಯೋರ್ಗಂತೂ ತುಂಬಾ ಈಸಿಯಾಗಿ ಇದನ್ನು ಕಲ್ಕೋಬೋದು. ಈಗ ನೀವು ಇದು ಹಾಕಿದ ಮೇಲೆ ನೀಟಾಗಿ ಒಂಚೂರು ನಿಧಾನಕ್ಕೆ ಅದು ಒಂದೊಂದಾಗಿ ಬಿಡಿಸ್ಕೊಳ್ಳಿ. ಹಾಗೆ ಅದನ್ನು ತುಂಬ ನೀವು ಹಾಕಿದ ತಕ್ಷಣ ನೀವು ಸ್ಪೂನಿಂದ ಆಗಲಿ ಈ ಜಲ್ಲುಡಿಂದ ಆಗಲಿ ನೀವೇನಾದರೂ ತಿರುಗಿಸೋಕೆ ಹೋದರೆ ಹಿಟ್ಟೆಲ್ಲ ಬಿಡಿ ಬಿಡಿ ಆಗುತ್ತೆ. 2 ನಿಮಿಷದ ಹಾಗೆ ಬಿಟ್ಟು ಸ್ವಲ್ಪ ಫ್ರೈ ಆಗಿದೆ ಅನ್ನೋ ಟೈಮಲ್ಲಿ ನೀವು ಅದನ್ನು ಈ ರೀತಿ ಕೈ ಆಡಿಸ್ಕೊಂಡು ಅದನ್ನು ಬಿಡಿ ಬಿಡಿಯಾಗಿ ಮಾಡ್ಕೊಳ್ಳಿ. ಇನ್ನು ಅರ್ಧ ಫ್ರೈ ಆಗಿದೆ ಅನ್ನೋ ಟೈಮಲ್ಲಿ ನೀವು ಇದನ್ನು ಏನು ಮಾಡ್ತೀರ ಅಂದರೆ ತಿರುಗಿಸ್ಕೊಂಡು ಹಾಕ್ಕೊಳ್ಳಿ. ಮತ್ತೆ ಈ ರೀತಿ ತಿರುಗಿಸ್ಕೊಂಡು ಹಾಕ್ಕೊಂಡು ಮತ್ತೆ ಸ್ವಲ್ಪ ಅದರಲ್ಲಿ ಕೈ ಆಡಿಸಿ ನೀವು ಈ ರೀತಿ ಕೈ ಆಡಿಸ್ತಾ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಡೆ ನೀಟಾಗಿ ಇದನ್ನು ಫ್ರೈ ಆಗುತ್ತೆ. ಒಳ್ಳೆ ಕಲರಲ್ಲಿ ನಮಗೆ ನೋಡಿ ಹೂಕೋಸಿನ ಕಬಾಬು ರೆಡಿ ಆಗುತ್ತೆ. ನೋಡಿ ಈಗ ಕರೆಕ್ಟಾಗಿ ನಮಗೆ ಹೂಕೋಸಿನ ಕಬಾಬ್ ರೆಡಿ ಆಗಿದೆ. ನೀವು ಕೂಡ ಇದೇ ರೀತಿ ಒಂದು ಸತಿ ಟ್ರೈ ಮಾಡಿ. ತುಂಬಾ ಸುಲಭವಾಗಿ ಮಾಡುವಂಥ ರೆಸಿಪಿ, ಆದರೆ ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ನೆಂಟರು ಬಂದಾಗ ಕೂಡ ಇದನ್ನು ಸೈಡ್ ಡಿಶ್ ಆಗಿ ಅವ್ರಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಂತೂ ತುಂಬ ಇಷ್ಟ ಆಯಿತು, ನೀವು ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನೇ ಮತ್ತೆ ಇನ್ನೊಂದು ಸತಿ ಅದೇ ರೀತಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಎರಡನೇ ಸತಿ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದೊಂದಾಗಿ ಬಿಡ್ತಾ ಇದ್ದೀನಿ ನಾನು ಇವಾಗೂ ಕೂಡ ಒಂದೊಂದಾಗಿ ಬಿಟ್ಟರು, ಆದರೆ ಲಾಸ್ಟಲ್ಲಿ ಸ್ವಲ್ಪ ಹಿಟ್ಟು ಉಳ್ಕೊಳ್ಳುತ್ತೆ ನೋಡಿ ಕೆಳಗಡೆ. ಆ ಹಿಟ್ಟನ್ನು ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದನ್ನು ಕೂಡ ಅದ್ರ ಮೇಲೇ ಚೂರು ಉಳ್ಕೊಂಡಿದ್ರೆ ಅದ್ರ ಮೇಲೇ ಹಾಕಿಬಿಡಿ. ಈ ರೀತಿ ನಾನು ಎಲ್ಲ ಒಂದೊಂದು ಹಾಕ್ಕೊಂಡು ಆದಮೇಲೆ ಇದಕ್ಕೆ ನಾನು ಮತ್ತೆ ಮೇಲೆ ಉಳಿದಿರೋ ಹಿಟ್ಟನ್ನು ಅದಕ್ಕೆ ಹಾಕಿದ್ದೀನಿ. ಅದಕ್ಕೋಸ್ಕರ ನೋಡಿ ಹೇಗೆ ಅಂಟ್ಕೊಂಡಿದೆ ಅಂತ. ಇವಾಗ ನಾವು ಒಟ್ಟಿಗೆ ಹಾಕಿದ್ರು ಕೂಡ ಇದೇ ರೀತಿ ಆಗುತ್ತೆ, ಆದರೆ ಒಂದು ಸ್ವಲ್ಪ ತಿನ್ನೋಕ್ಕೆಲ್ಲ ಒಂದೇ ಟೇಸ್ಟ್ ಇರುತ್ತೆ, ಸ್ವಲ್ಪ ಅಂಟ್ಕೊಂಡಿರುತ್ತೆ ಅಷ್ಟೇ. ಇದನ್ನು ನಾವು ಒಂದೊಂದಾಗಿ ಹಾಕಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಈ ರೀತಿ ಆಗುತ್ತೆ, ಪರವಾಗಿಲ್ಲ, ಏನಾಗಲ್ಲ. ಇದನ್ನು ಕೂಡ ಬಿಡಿ ಬಿಡಿಯಾಗಿ ಬರುತ್ತೆ. ಇದನ್ನು ಮತ್ತೆ ನಾವು ತಿರುಗಿಸಿ ಹಾಕ್ಕೊತೀವಲ್ಲ, ಆವಾಗ ನೋಡಿ ಈ ರೀತಿ ನೀವು ಇದನ್ನೆಲ್ಲ ನೀಟಾಗಿ ಬಿಡಿಸ್ಕೊಳ್ಳಿ. ನೋಡಿ ಇವಾಗ ಬಿಡಿ ಬಿಡಿ ಆಯಿತು. ಈಗ ಎರಡು ಕಡೆನೂ ನೀಟಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಒಳ್ಳೆ ಕಲರಲ್ಲಿ ಇವಾಗ ನಮಗೆ ಹೂಕೋಸಿನ ಕಬಾಬು ರೆಡಿಯಾಗಿದೆ ಕಂಪ್ಲೀಟಾಗಿ. ನಿಮಗೆ ಹೇಗನ್ನಿಸ್ತು? ನೀವೇನಾದರೂ ಟ್ರೈ ಮಾಡಿದ್ದೀರಾ ಅಥವಾ ಟ್ರೈ ಮಾಡ್ತೀರಾ ಅಂದರೆ ನಮಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಮಗೂ ಖುಷಿ ಆಗುತ್ತೆ. ನಾವು ಮಾಡಿರುವಂಥ ರೆಸಿಪಿ ನೀವು ಟ್ರೈ ಮಾಡಿದರೆ ನಮಗೂ ಕೂಡ ಖುಷಿ ಆಗುತ್ತೆ. ಅದ್ರ ಟೇಸ್ಟ್ ನೋಡಿದ್ರೆ ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಹಾಗೆ ನಿಮ್ಮ ನೆಂಟರು ಕೂಡ ಅಥವಾ ನಿಮ್ಮ ರಿಲೇಷನ್ಗೆ ನೀವು ಈ ರೆಸಿಪಿನ ಶೇರ್ ಮಾಡಿ, ಅವರು ಕೂಡ ಒಂದು ಸತಿ ಟ್ರೈ ಮಾಡಲಿ. ಈ ಟೇಸ್ಟು ಮತ್ತು ಈ ರೀತಿ ಮಾಡಿಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಮನೆಯವರಿಗೆಲ್ಲ. ಓಕೆ ಫ್ರೆಂಡ್ಸ್, ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಒಂದು ಇದಕ್ಕೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದಂತೂ ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಹೊಸ ರೆಸಿಪಿದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಾನು ದಸರಾದು ರೆಸಿಪಿಗಳನ್ನ ಹಾಕ್ತಾ ಇರ್ತೀನಿ ಉಪವಾಸ ಇರೋರಿಗೆ. ಹಾಗೆ ಈ ರೀತಿ ರೆಸಿಪಿಗೆ ಕೂಡ ನಾನು ಹಾಕ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ನಮ್ಮ ಚಾನಲ್ಗೆ ನಿಮ್ಮ ಬೆಂಬಲ ತುಂಬಾ ಮುಖ್ಯ ಆಗಿರುತ್ತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾವ ರೀತಿ ಬಂತು ಅಂತ ನೋಡಿ, ತುಂಬ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ. ಎಲ್ಲರಿಗೂ ನಮಸ್ಕಾರ.